ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ವಿರುದ್ಧ ಎಫ್ಐಆರ್ಗೆ ಕಾರಣವಾಗಿರುವ ಆದರ್ಶ್ ಐಯ್ಯರ್ ಪ್ರಕರಣದ ಬಗ್ಗೆ ಏನ್ ಹೇಳ್ತಾರೆ? ಕಾರ್ಪೊರೇಟ್ ಕಂಪನಿಗಳಿಂದ ಸಾವಿರಾರು ಕೋಟಿ ರೂಪಾಯಿ ಬಲವಂತದಿಂದ ವಸೂಲಿ ಮಾಡಿರುವ ಆರೋಪವಿರುವ ಈ ಪ್ರಕರಣದಲ್ಲಿ ಆದರ್ಶ್ ಐಯ್ಯರ್ ಎದುರಿಸಿದ ಸವಾಲುಗಳೇನು? ವಂಚನೆ ಪ್ರಕರಣದಲ್ಲಿ ನಿರ್ಮಲಾ ಸೀತಾರಾಮನ್ ಅವರಿಗೆ ಶಿಕ್ಷೆ ಆಗಲಿದೆಯಾ? ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಹಾಗೂ ಇತರ ಬಿಜೆಪಿ ನಾಯಕರ ವಿರುದ್ಧ ಎಫ್ಐಆರ್ ದಾಖಲಿಸೋಕೆ ಕಾರಣವಾದ ದೂರುದಾರರಾಗಿರುವ ಆದರ್ಶ್ ಐಯ್ಯರ್ ಫೆಡರಲ್ ಯೂಟ್ಯೂಬ್ ಚಾನೆಲ್ನೊಂದಿಗೆ ಮಾತನಾಡಿದ್ದಾರೆ. ಎಫ್ಐಆರ್ ಬಗ್ಗೆ ಅವರು ಏನ್ ಹೇಳ್ತಾರೆ? ಅವರು ಒಟ್ಟು ಎಷ್ಟು ದೂರುಗಳನ್ನ ದಾಖಲಿಸಿದ್ದಾರೆ? ಪ್ರಧಾನಿ ಮೋದಿಯವರು ಎಫ್ಐಆರ್ ಎದುರಿಸುವ ಸಂದರ್ಭ ಬರಲಿದೆಯಾ? ಅವರು ಈ ಕಾನೂನು ಹೋರಾಟವನ್ನ ಕರ್ನಾಟಕದ ಹೊರಗೆ ಬೇರೆ ರಾಜ್ಯಗಳಲ್ಲೂ ನಡೆಸಲಿದ್ದಾರೆ? ಅವರು ನಿರ್ಮಲಾ ಸೀತಾರಾಮನ್ಗೆ ಯಾವ ಶಿಕ್ಷೆ ಆಗಬೇಕು ಅಂತ ಆಗ್ರಹಿಸ್ತಾರೆ? ಈ ಎಲ್ಲಾ ಪ್ರಶ್ನೆಗಳಿಗೆ ಅವರು ಏನ್ ಹೇಳಿದ್ದಾರೆ? ಇಲ್ಲಿದೆ ಸಂಪೂರ್ಣ ವಿವರ. ನಾನು ಮಾರ್ಚ್ 2024ರಲ್ಲಿ ಸುಮಾರು 15 ದೂರುಗಳನ್ನ ಸಲ್ಲಿಸಿದ್ವಿ. ಆದರೆ ಕೆಳಹಂತದ ಪೊಲೀಸ್ ಅಧಿಕಾರಿಗಳು ಮತ್ತು ಡಿಸಿಪಿಯಿಂದ ನಮಗೆ ಯಾವುದೇ ಪ್ರತಿಕ್ರಿಯೆ ಬಂದಿರಲಿಲ್ಲ. ನಂತರ ನಾವು ನ್ಯಾಯಾಲಯದ ಮೊರೆ ಹೋಗಿದ್ವಿ ಅಂತ ಆದರ್ಶ್ ಹೇಳ್ತಾರೆ. ಇದು ಜನರ ಗೆಲುವು. ನ್ಯಾಯಯುತ ತನಿಖೆಯ ಭರವಸೆ ನಮಗಿರ್ಬೇಕು. ನಾವು ಹೋರಾಡ್ತಾನೆ ಇರ್ತೇವೆ ಮತ್ತು ಹತಾಶರಾಗುವುದಿಲ್ಲ. 6 ತಿಂಗಳ ನಂತರ ಇದು ಅದ್ಭುತ ಗೆಲುವು. ಆದೇಶ ಆಶ್ಚರ್ಯಕರವಾಗಿತ್ತು ಅಂತ ಆದರ್ಶ್ ಹೇಳ್ತಾರೆ. ಇತರ ರಾಜ್ಯಗಳಲ್ಲಿ ಇದೇ ರೀತಿಯ ಪ್ರಕರಣಗಳನ್ನ ದಾಖಲಿಸೋಕೆ, ಇತರ ಸಂಸ್ಥೆಗಳೊಂದಿಗೆ ಕೆಲಸ ಮಾಡೋಕೆ ನಾವು ಬಯಸ್ತೀವಿ. ಬಿಜೆಪಿ ಆಡಳಿತವಿರುವ ರಾಜ್ಯಗಳು ಸೇರಿದಂತೆ ಎಲ್ಲಾ ರಾಜ್ಯಗಳಲ್ಲೂ ಈ ರೀತಿ ಹೋರಾಟಕ್ಕೆ ನಾವು ಸಿದ್ಧ. ನಮಗೆ ನ್ಯಾಯಾಂಗದಲ್ಲಿ ನಂಬಿಕೆ ಇದೆ. ಯಾವುದೇ ರಾಜ್ಯದಲ್ಲಾದ್ರೂ ಹೋರಾಡಬೇಕು, ನ್ಯಾಯಾಂಗದ ಮೇಲೆ ಭರವಸೆ ಇಡಬೇಕು. ಕೋಲ್ಕತ್ತಾದಲ್ಲಿ ಮಮತಾ ವಿರುದ್ಧವೇ ಆದ್ರೂ ಸರಿ, ಅವರು ಸುಲಿಗೆಯಲ್ಲಿ ತೊಡಗಿದ್ರೆ ಕೇಸು ದಾಖಲಿಸೋಕೆ ಕಾನೂನು ಹೋರಾಟಕ್ಕೆ ನಾವು ಸಿದ್ಧ ಅಂತ ಆದರ್ಶ್ ಹೇಳ್ತಾರೆ. ಕಾನೂನು ಸಮಸ್ಯೆಗಳ ಕುರಿತು ಮಾತನಾಡ್ತಾ, ನಾವು ಐಪಿಸಿ ಅಡಿಯಲ್ಲಿ ಸೆಕ್ಷನ್ಗಳನ್ನ ಬಳಸಿದ್ದೇವೆ. ಆದ್ರೆ ಈಗ ಪೊಲೀಸರು ಭ್ರಷ್ಟಾಚಾರ ತಡೆ ಕಾಯ್ದೆಯಡಿ ಪ್ರಕರಣ ದಾಖಲಿಸಿ ನಂತರ ಮಂಜೂರಾತಿ ತೆಗೆದುಕೊಳ್ಬಹುದು ಅಂತ ಆದರ್ಶ್ ಹೇಳಿದ್ದಾರೆ. ಸಿಬಿಐ ಮತ್ತು ಇಡಿ ಭಾರತದ ಜನರಿಗೆ ಅಪಚಾರ ಮಾಡ್ತಿವೆ. ಅಧಿಕಾರಿಗಳು ಭಾರತದ ಜನರಿಂದ ಸಂಬಳ ಪಡಿತಿರೋದನ್ನ ಒಪ್ಕೊಳ್ಬೇಕು ಮತ್ತು ಕೃತಜ್ಞರಾಗಿರಬೇಕು ಅಂತ ಆದರ್ಶ್ ಹೇಳಿದ್ದಾರೆ. ಏನು ಶಿಕ್ಷೆ ಆಗಬೇಕು ಅನ್ನೋ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಅವರು, ನಾವು ಕಾನೂನಿನ ನಿಯಮವನ್ನ ನಂಬುತ್ತೇವೆ. ನಾವು ಬಂಧನಕ್ಕೆ ಒತ್ತಾಯಿಸುವುದಿಲ್ಲ, ಅದು ಪೊಲೀಸರಿಗೆ ಬಿಟ್ಟಿದ್ದು. ಈಗಿರುವ ಕಾನೂನಿನಂತೆ ಆರೋಪಿಗಳಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತ ಆಗ್ರಹಿಸ್ತೀವಿ. ಸಮಗ್ರ ತನಿಖೆಯ ನಂತರ ಅವರಿಗೆ ಶಿಕ್ಷೆಯಾಗಬೇಕು. ಇದು ಕೇವಲ ಹಣಕ್ಕೆ ಸಂಬಂಧಿಸಿದ್ದಲ್ಲ, ಅವರು ಹಣವನ್ನ ಹಿಂತಿರುಗಿಸಬೇಕು ಮತ್ತು ಜೈಲು ಶಿಕ್ಷೆಯನ್ನು ಕೂಡ ಎದುರಿಸಬೇಕಾಗತ್ತೆ ಅಂತ ಆದರ್ಶ್ ಹೇಳಿದ್ದಾರೆ. ಪ್ರಧಾನಿ ಮೋದಿ ಮೇಲೆ ಎಫ್ಐಆರ್ಗೆ ಯಾಕೆ ಒತ್ತಾಯಿಸಿಲ್ಲ ಅನ್ನೋ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಅವರು, ಮುಖ್ಯವಾಗಿ ಹಣಕಾಸು ಸಚಿವರು ಜವಾಬ್ದಾರರಾಗಿರಬೇಕು ಮತ್ತು ಅದಕ್ಕಾಗಿಯೇ ನಾವು ಆರಂಭಿಕ ಹಂತದಲ್ಲಿ ಪಿಎಂ ಮೋದಿ ವಿರುದ್ಧ ಎಫ್ಐಆರ್ಗೆ ಒತ್ತಾಯಿಸಿಲ್ಲ ಅಂತ ಆದರ್ಶ್ ಹೇಳ್ತಾರೆ. ಆದರೆ ತನಿಖಾಧಿಕಾರಿಗಳಿಗೆ ಅದನ್ನ ಮಾಡೋಕೆ ಎಲ್ಲಾ ಹಕ್ಕುಗಳಿವೆ ಅಂತಾನೂ ಆದರ್ಶ್ ಹೇಳ್ತಾರೆ. ಈಗ ರದ್ದಾಗಿರುವ ಎಲೆಕ್ಟೋರಲ್ ಬಾಂಡ್ಗಳ ಹೆಸರಲ್ಲಿ ಕಾರ್ಪೊರೇಟ್ ಉದ್ಯಮಿಗಳನ್ನ ಬೆದರಿಸಿ ಸಾವಿರಾರು ಕೋಟಿ ರೂಪಾಯಿ ವಸೂಲಿ ಮಾಡಲಾಗಿದೆ ಅನ್ನೋ ಆದರ್ಶ್ ಐಯ್ಯರ್ ಅವರ ದೂರಿನ ವಿಚಾರಣೆ ಬಳಿಕ ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಆದೇಶ ನೀಡಿದ ಬಳಿಕ ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್, ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ, ಬಿಜೆಪಿ ರಾಷ್ಟ್ರೀಯ ಪದಾಧಿಕಾರಿಗಳು, ಬಿಜೆಪಿಯ ಮಾಜಿ ಕರ್ನಾಟಕ ಅಧ್ಯಕ್ಷ ನಳಿನ್ ಕುಮಾರ್ ಕಟೀಲ್, ಹಾಲಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹಾಗೂ ಇಡಿ ಅಧಿಕಾರಿಗಳ ವಿರುದ್ಧ ಬೆಂಗಳೂರಿನ ತಿಲಕ್ ನಗರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.